ಜಯ ಜಯ ನಾರಾಯಣ ನಾರಾಯಣ. ಜಯ ನಾರಾಯಣ ಜಯ ಜಗಜೀವನ, ಜಯ ನಾರಾಯಣ ಜಯ ಜಗಜೀವನ, ಮುಕುಂದ ಮುರವರ್ಧನ ನಾರಾಯಣ, ಮುಕುಂದ ಮುರವರ್ಧನ. ಕಮಲ ನಯನ ಪೀತಾಂಬರಧಾರಿ, ಕಮಲ ನಯನ ಪೀತಾಂಬರಧಾರಿ, ವೈಕುಂಠ ನಾರಾಯಣ ದೇವಾ, ವೈಕುಂಠ ನಾರಾಯಣ ದೇವಾ, ಶ್ರಿತ ಜನ ಪಾಲ ನತ ಜನ ಲೋಲ.
ಬರೇ ಹೌದಮ್ಮ.
ಶ್ರಿತ ಜನ ಪಾಲ ನತ ಜನ ಲೋಲ, ವೈಕುಂಠ ನಾರಾಯಣ ದೇವಾ, ವೈಕುಂಠ ನಾರಾಯಣ. ಜಯ ನಾರಾಯಣ ಜಯ ಜಗಜೀವನ, ಜಯ ನಾರಾಯಣ ಜಯ ಜಗಜೀವನ, ಮುಕುಂದ ಮುರವರ್ಧನ ನಾರಾಯಣ, ಮುಕುಂದ ಮುರವರ್ಧನ ನಾರಾಯಣ ನಾರಾಯಣ, ಜಯ ಜಯ ನಾರಾಯಣ, ಜಯ ಜಯ ನಾರಾಯಣ. ನಮೋ ನಮೋ ಶ್ರೀಮನ್ನಾರಾಯಣ. ಏನು ನಿನ್ನ ಲೀಲೆ! ಭಕ್ತರ ಕಷ್ಟವನ್ನು ಪರಿಹರಿಸುವುದಕ್ಕಾಗಿ ನೀನು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಆ ಮಾತು ಜ್ಞಾನಿಗಳಿಗೆ ಮಾತ್ರ ಗೊತ್ತಾಗುತ್ತದೆ. ಇರಲಿ, ಈಗ ಮದ ಬಂದಿದ ಮಧ್ಯಾಹ್ನಗಳಂತೆ ಮದೋನ್ಮತರಂತೆ ಶಕ್ತಿ ಸುಧನ ಪ್ರಸೋದರರೆಂಬ ಧನುಜರು ಯಾವತ್ ಸುರ ವೃಂದಾವನವನ್ನು ಸೋಲಿಸಿ ಅವರವರ ಅಧಿಕಾರಗಳನ್ನು ಬಿಡಿಸಿ ಹೆಪ್ಪಲಾಯನ ಮಾಡ್ರ ಕಾರಣ ನೀನು ಇಂದು ಎನ್ನಂ ಕರೆಸಿಕೊಂಡು ಆ ಮಹಾಲಕ್ಷ್ಮಿಯು ನಿನ್ನ ಸತಿಯಳಾದರೂ ಕೂಡ ಆ ಮೂರ್ಖರಿಗೆ ಸಾಗರ ಸತಿಗೆ ಭಂಗಪಡಿಸಿದರೆ ಮರಣವಾಗುವರೆಂಬ ಸಂಚು ಹೂಡಿ ಇದನ್ನು ಪ್ರೇರೇಪಿಸುವುದಕ್ಕಾಗಿ ಈ ಅನ್ನನ್ನು ನೇಮಿಸಿ ಕಳಿಸಿದ್ಯಾ ಆಪದ್ಬಾಂಧವ. ಆದ ಕಾರಣ ನಿನಗೆ ಭಕ್ತ ವತ್ಸಲನೆಂಬ ಹೆಸರು ಸ್ಥಿರವಾಗಿ ನಿಂತಿದೆ. ಜಗದೋದ್ಧಾರಕ, ನಿನ್ನ ಆಜ್ಞೆಯಂತೆ ನಡೆಯುವುದೇ ಈ ನಾರದರ ಕಾಯಕ.
ಯಲ ಸಾರಥಿ.
ಸ್ವಾಮಿ.
ಆ ರಕ್ಕಸರ ಪಟ್ಟಣವಾದ ಲೋಹಾವತಿ ರಾಜ್ಯಸಭೆಗೆ ಹೋಗೋಣ ನಡಿಯಪ್ಪ ಸಾರಥಿ.
ನಿಮ್ಮ ಇಷ್ಟದಂತೆ ಆಗಲಿ ಸ್ವಾಮಿ. ಶಕ್ತಿ ಸುಧನ ಪ್ರಸುಧನ, ಶಕ್ತಿ ಸುಧನ ಪ್ರಸುಧನ ಬರ್ಬೇಕಪ್ಪ.
ಅಹೋ ಮಂಡಲಾಧಿಪತಿ ಎಲ್ಲ ಗಂಟಿಗಳಿಗೆ ಎನ್ನಿಸಿದ ಅಗ್ರಜ.
ಅಹೋ ಅನುಜ.
ಇಗೋ ನಿನ್ನ ಆಜ್ಞೆ ಪ್ರಕಾರದಂತೆ ಈ ಸುರಮುನಿ ನಾರದನ್ನು ಕರೆತಂದ್ರೆ ನೋಡು ಅಣ್ಣ ಹಸುರಾಕ್ರಿಗಣ್ಣ. ನಮೋ ನಮೋ ನಾರದ ಸ್ವಾಮಿಗಳೇ.
ಐಶ್ವರ್ಯ ಮತ್ತು ಮೇಲೆ ಕೇಳಲೇ ದಾನವೇಂದ್ರರೇ.
ಅಹೋ ನಾರದರೇ.
ಅಹೋ ದಾನವೇಂದ್ರರೇ.
ದಾವ ದಾವ ಲೋಕಗಳನ್ನು ಸಂಚಾರ ಮಾಡಿರುವಿರಿ. ಏನು ವಿಶೇಷವನ್ನು ಹೊತ್ತು ತಂದಿರುವಿರಿ? ಎಮ್ಮ ಮುಂದೆ ಬೇರೆ ದಾನವೇಂದ್ರರೇ.
ಏನಾದರೂ ಒಂದು ಕಾರ್ಯವಿಲ್ಲದೆ ಸುಮ್ಮ ಸುಮ್ಮನೆ ಈ ನಾರದರು ಬರವರೇ?
ಅವ್ವ ಸ್ವಾಮಿ ನಾರದರ.
ಓ ದಾನವೇಂದ್ರರೇ.
ಈ ಎಲ್ಲ ಭಿನ್ನಪವನ್ನು ಚೆನ್ನಾಗಿ ಆಲಿಸಿರಿ.
ಚೆನ್ನಾಗಿ ಹೇಳಿರಿ.
ಅವ್ವ ಸ್ವಾಮಿ ನಾರದರೇ.
ಓ ದಾನವೇಂದ್ರರೇ.
ತಾವು ಯಾವ ಯಾವ ಲೋಕಗಳ ಸಂಚಾರ ಮಾಡಿ ಬಂದಿರುವರೇ? ಈ ಯಾವ ಲೋಕಗಳಲ್ಲಿ ಏನೇನು ಕಾರ್ಯವು ಜರುಗುತ್ತಿರುವುದು ಮುಖ್ಯವಾಗಿ ಬೇರೆ ಬೇರೆ. ಮೊದಲ ವೈಕುಂಠದ ವಿಷಯ ತಮಗೆ ತಿಳಿದಿದ್ದರೆ ಜಾಗೃತಿಯಿಂದ ತಿಳಿಸಿರಿ. ಅದು ಯಾತಕ್ಕಂದರೆ ಬಾಪು ಬಾಪರೆ, ನಾವು ಈಗಲೇ ವೈಕುಂಠಕ್ಕೆ ದಾಳಿಯನ್ನಿಡಲು ಹೋಗುವ ಮುನುಪುಂಗವ ತಡಮಡದೆ ವೈಕುಂಠದ ವಿಷಯ.
ಅದು ಯಾತಕ್ಕೆ? ಅಹೋ ದಾನವೇಂದ್ರರೇ.
ಅವ್ವ ಸ್ವಾಮಿ ನಾರದರೇ.
ಹೇಳುವುದನ್ನು ಚೆನ್ನಾಗಿ ಕೇಳಿ.
ಅದೇ ವಿಸ್ತಾರವಾಗಿ ಹೇಳು.